Akashvani. ಚುನಾವಣಾ ಪರ್ವ ದೇಶದ ಗರ್ವ 2024ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿಶೇಷ ಸರಣಿ ಕೇಳಿ. ಚುನಾವಣಾ ಪರ್ವ ದೇಶದ ಗರ್ವ.
ಪ್ರಿಯ ಕೇಳುಗರೆ, ನಮಸ್ಕಾರಗಳು ಹಾಗೂ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಿಮಗೆಲ್ಲ ಗೊತ್ತೇ ಇದೆ, ಈ ತಿಂಗಳು 26 ಹಾಗೂ ಮುಂದಿನ ತಿಂಗಳು 7ನೇ ತಾರೀಖು ಈ ದೇಶ ಲೋಕಸಭೆಯ ಚುನಾವಣೆಗಳನ್ನು ಎದುರಿಸ್ತಾ ಇದೆ. ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಎರಡು ಹಂತಗಳಲ್ಲಿ ಈ ಚುನಾವಣೆಗಳು ನಮ್ಮ ರಾಜ್ಯದಲ್ಲಿ ನಡೆಯುತ್ತೆ. ನಿಜವಾಗಿ ಹೇಳಬೇಕಂದ್ರೆ ಇದೊಂದು ಚುನಾವಣಾ ಹಬ್ಬ. ಪ್ರತಿಯೊಬ್ಬರೂ ಈ ಹಬ್ಬದಲ್ಲಿ ಪ್ರಜೆಗಳು ಪಾಲ್ಗೊಳ್ಳಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಸದಿಚ್ಛೆಯಾಗಿದೆ. ಕರ್ನಾಟಕದಲ್ಲಿ ಈ ಒಂದು ಹಬ್ಬಕ್ಕೆ ಹೇಗೆ ಸಜ್ಜುಗೊಂಡಿದೆ ನಮ್ಮ ರಾಜ್ಯ ಅನ್ನುವಂಥದ್ದನ್ನು ತಿಳಿಸ್ಕೊಡೋದಕ್ಕೆ ಅಂತ ಹೇಳಿ ನಮ್ಮ ಜೊತೆಗೆ ಇವತ್ತು ನಮ್ಮ ರಾಜ್ಯದ ಅಪರ ಮುಖ್ಯ ಚುನಾವಣಾಧಿಕಾರಿಗಳಾದಂತಹ ಎಂ ಕೂರ್ಮಾರಾವ್ ಅವರಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ನಮಸ್ಕಾರ.
ನಮಸ್ಕಾರ.
ರಾಜ್ಯ ಸ್ವೀಪ್ ನೋಡಲ್ ಅಧಿಕಾರಿಗಳಾಗಿರುವಂತಹ PS ವಸ್ತ್ರದವರು ಕೂಡ ಇದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ.
ನಮಸ್ತೆ.
ಕೂರ್ಮಾರಾವ್ ಅವರು, ಹೇಳಿ ಸರ್, ಈ ಒಂದು ಬಹಳ ವಿಶೇಷವಾದಂಥ ಸನ್ನಿವೇಶದಲ್ಲಿ ನಾವಿದ್ದೇವೆ. ಈ ಮುಂದಿನ 5 ವರ್ಷಗಳಿಗೆ ನಮ್ಮ ದೇಶವನ್ನು ಯಾರು ನಡೆಸಬೇಕು ಅಂಥೇಳಿ ನಿರ್ಧಾರ ಮಾಡುವಂಥ ಒಂದು ಸಮಯ ಇದು. ಹಾಗಾಗಿ ಚುನಾವಣಾ ಪರ್ವ ದೇಶದ ಗರ್ವ ಅನ್ನುವಂಥದ್ದನ್ನು ಒಂದು ಟೈಟಲ್ನ ಕೊಟ್ಟಿದ್ದಾರೆ. ಈ ಒಂದು ಚುನಾವಣಾ ಪರ್ವದಲ್ಲಿ ನಿಮ್ಮ ಚುನಾವಣಾ ರಥ ಹೇಗೆ ನಡೀತಾ ಇದೆ ಅನ್ನುವಂಥದ್ದನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಡಿ.
ಚುನಾವಣಾ ಪರ್ವ ದೇಶದ ಗರ್ವ. ಈ ಲೋಕಸಭಾ ಸಾರ್ವತ್ರಿಕ ಚುನಾವಣೆಗೆ ಸಂಬಂಧಪಟ್ಟವಾಗಿ ಕರ್ನಾಟಕದಲ್ಲಿರುವ 78 ಲೋಕಸಭಾ ಕ್ಷೇತ್ರಗಳಿಗೆ ಎರಡು ಹಂತದಲ್ಲಿ ಮತದಾನ ನಡೆಯಲಿದೆ. 14 ಲೋಕಸಭಾ ಕ್ಷೇತ್ರಗಳು 15ರಿಂದ 28 ತನಕ, ಇದಕ್ಕೆ ಏಪ್ರಿಲ್ 26ರಂದು ಮತದಾನ ನಡೆಯಲಿದೆ. ಇನ್ನುಳಿದ 14 ಲೋಕಸಭಾ ಕ್ಷೇತ್ರಗಳು 1ರಿಂದ 14, ಅದಕ್ಕೆ ಮೇ 7ರಂದು ಚುನಾವಣೆ ನಡೆಯಲಿದೆ. ಕರ್ನಾಟಕದಲ್ಲಿ ಚುನಾವಣೆ ನಡೆಸುವುದಕ್ಕೆ ನಾವು ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದೀವಿ. ಮೊದಲನೆಯದಾಗಿ, ಯಾವುದೇ ಮತದಾರರು ಮತ ಚಲಾಯಿಸಬೇಕಂದ್ರೆ ಅವರ ಹೆಸರು ಮತದಾರರ ಪಟ್ಟಿಯಲ್ಲಿ ಇರಬೇಕಾಗಿರ್ತದೆ. ಸೊ ಮೊದಲು ನಾವು ಸಿದ್ಧಪಡಿಸಿರೋದು ಮತದಾರರ ಪಟ್ಟಿ. ಸೊ ಈಗಾಗಲೇ ಮತದಾರರ ಪಟ್ಟಿ ಸಿದ್ಧಪಡಿಸಿದ್ದೀವಿ.
ಪ್ರಾಥಮಿಕ ಹಂತದ ಒಂದು ಕಾರ್ಯಾಚರಣೆ ಅದು, ಆದರೆ ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು.
ಸೊ ನಾವು ವಿಶೇಷವಾಗಿ ಎಲ್ಲರನ್ನೂ ವಿನಂತಿ ಮಾಡೋದೇನೆಂದರೆ, ತಮ್ಮ ಹೆಸರು ಮತದಾರರ ಪಟ್ಟಿಯಲ್ಲಿ ಇರುವುದ್ರ ಬಗ್ಗೆ ಖಚಿತಪಡಿಸಿಕೊಳ್ಳಬೇಕು. ಅದನ್ನು ಹೇಗೆ ಪರಿಶೀಲಿಸ್ಕೋಬೋದು ಅನ್ನೋದ್ರ ಬಗ್ಗೆ ಎರಡು ವಿಧಗಳಿವೆ.
ಓಕೆ.
ಒಂದು ಆನ್ಲೈನ್ ಮುಖಾಂತರ ಕೂಡ ತಾವು ತಿಳ್ಕೋಬೋದು. ಇನ್ನೊಂದು ನಮ್ಮ ಬೂತ್ ಮಟ್ಟದ ಅಧಿಕಾರಿ ಇರ್ತಾರೆ, BLOs ಅಂತ, ಅವರ ಕಡೆ ಕೂಡ ಇದು ಇರುತ್ತದೆ, ಅದರಲ್ಲಿ ಕೂಡ ಪರಿಶೀಲಿಸಬಹುದು. ಆನ್ಲೈನ್ ಬಗ್ಗೆ ಹೇಳಬೇಕಂದ್ರೆ ವಿಶೇಷವಾಗಿ ನಮ್ಮ ವೆಬ್ ಪೋರ್ಟಲ್ ಇದೆ, voters.eci.gov.in, ಅದರಲ್ಲಿ ತಿಳ್ಕೊಬೋದು. ಇನ್ನೊಂದು ತುಂಬ ಸುಲಭವಾದ, ತುಂಬ ಅದ್ಭುತವಾದ ಒಂದು ಅಪ್ಲಿಕೇಶನ್ ಇದೆ, voter ಹೆಲ್ಪ್ಲೈನ್ ಆ್ಯಪ್ ಅಂತ. ಈಗೆಲ್ಲರೂ ಸಾರ್ವಜನಿಕರೆಲ್ಲ ತುಂಬ ಅಪ್ಲಿಕೇಶನ್ಸ್ ಯೂಸ್ ಮಾಡ್ತಾ ಇದ್ದಾರೆ voter ಹೆಲ್ಪ್ಲೈನ್ ಆ್ಯಪ್ ಅಂತ.
ಅದರಲ್ಲಿ ಕೂಡ ತಾವು ಪರಿಶೀಲಿಸ್ಕೋಬೋದು.
ಹ್ಞೂ
ಇದಲ್ಲದೆ ನಮಗೆ ECIಗೆ ನಮ್ಮದು ಒಂದು ಸಹಾಯವಾಣಿ ಇದೆ 1950 ಅಂತ.
ಹ್ಞೂ
ಅದು ತುಂಬ ಒಂದು ಪ್ರಮುಖವಾದದ್ದು, ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಯೂಸ್ ಮಾಡ್ತಾ ಇದ್ದಾರೆ ಜನರು ಕೂಡ.
ಹ್ಞೂ
ಅದಕ್ಕೂ ಕೂಡ ಕರೆ ಮಾಡಿ ಕೂಡ ತಾವು ತಿಳ್ಕೋಬೋದು. ಈ ನಂಬರ್ಗೆ ಮೆಸೇಜ್ ಮಾಡಿ ಕೂಡ, ತಮ್ಮ ಎಪಿಕ್ ನಂಬರ್ ಈ ನಂಬರ್ಗೆ ಮೆಸೇಜ್ ಮಾಡಿ ಕೂಡ ನನ್ನ ಹೆಸರು ಮತದಾರರ ಪಟ್ಟಿಯಲ್ಲಿ ಇರುವುದನ್ನೋದ್ರ ಬಗ್ಗೆ ಕೂಡ ನಾವು ಖಚಿತಪಡಿಸ್ಕೊಳ್ಬೋದು. ಸೊ ಇದು ತುಂಬ ಪ್ರಮುಖವಾದದ್ದು.
ಓಕೆ.
I think ಸಾರ್ವಜನಿಕರೆಲ್ಲ ಕೂಡ ಇದನ್ನು ಸದುಪಯೋಗಪಡಿಸ್ಕೋಬೇಕು.
ಹ್ಞೂ ಹ್ಞೂ
ಇನ್ನೊಂದೇನೆಂದರೆ ಅದರಲ್ಲಿ ಎಲ್ಲ ಮಾಹಿತಿ ಇರುತ್ತದೆ ನಮಗೆ, ನಮ್ಮ ಬೂತ್ ಮಟ್ಟದ ಅಧಿಕಾರಿ ಯಾರಿದ್ದಾರೆ, ಮತ್ತು ನಮ್ಮ ಮತಗಟ್ಟೆ ಎಲ್ಲಿ ಬರುತ್ತದೆ, ಅದಕ್ಕೆ ಸಂಬಂಧಪಟ್ಟವಾಗಿ ಮಾಹಿತಿ ಕೂಡ ಅದರಲ್ಲಿ ನಾವು ತಿಳ್ಕೋಬೋದು.
ಹ್ಞೂ ಅಂದರೆ ಅವರ ಹೆಸರನ್ನ ಹಾಕಿದ್ರೆ ಸಾಕಾ, ಅದಕ್ಕೆ ಕಳಿಸಿದ್ರೆ ಸಾಕಾ, ಆ ಹೆಲ್ಪ್ಲೈನ್ ನಂಬರ್ಗೆ ಹೇಳಿದ್ರೆ ಸಾಕಾ ಅಥವಾ ಹೇಗೆ?
For example voter helpline app ಇದೆಯಲ್ಲ, ಅದನ್ನು ಇನ್ಸ್ಟಾಲ್ ಮಾಡಿಕೊಂಡು ನಾವು ಅದರಲ್ಲಿ ಸುಮಾರು ಆಪ್ಷನ್ಸ್ ಇದೆ.
ಓಕೆ. ಹ್ಞೂ
ಅದರಲ್ಲಿ not only ನಮ್ಮ ಇನ್ಫಾರ್ಮೇಷನ್, voter ಇನ್ಫಾರ್ಮೇಷನ್ ಸಂಬಂಧಪಟ್ಟದ್ದಲ್ಲದೆ ನಾನೇನಾದರೂ ಸಣ್ಣ ಸಂಬಂಧಪಟ್ಟ ಸ್ವಲ್ಪ ದೂರುಗಳಿದ್ದರೆ ದೂರುಗಳು ಕೊಡುವುದಕ್ಕೆ ಅವಕಾಶ ಇದೆ.
ಹ್ಞೂ ಹ್ಞೂ ಓಕೆ.
ನಾಳೆ voter ಟರ್ನ್ಔಟ್ ಸಂಬಂಧಪಟ್ಟವಾಗಿ ಮಾಹಿತಿ ತಗೊಳ್ಬೇಕಂದ್ರೆ voter ಟರ್ನ್ಔಟ್ ಕೂಡ ತಗೊಳ್ಬಹುದಾಗುತ್ತದೆ.
ಹ್ಞೂ ಹ್ಞೂ
ಸೊ ಈ ರೀತಿ ಸುಮಾರು ಅಪ್ಲಿಕೇಶನ್ಸ್ ಸಂಬಂಧಪಟ್ಟವಾಗಿ ಮಾಹಿತಿ ಅದರಲ್ಲಿ ಇರುತ್ತದೆ. ಸುಮಾರು ಸರ್ವಿಸಸ್ ಕೂಡ ಅದರಿಂದ ಪಡೆಯಬಹುದಾಗುತ್ತದೆ
ಹ್ಞೂ ಅಂದರೆ ಅದು ಆಪ್ರೇಟ್ ಮಾಡೋಕ್ಕೂ ಕೂಡ ಬಹಳ ಸುಲಭವಾಗಿ ಅದನ್ನು ಆಪ್ರೇಟ್ ಮಾಡ್ಬೋದು ಅಂತೇಳಿ.
ಸುಲಭವಾಗಿ.
ಭಾಳ ಸಂತೋಷ ಸರ್. ಈಗ ಹೆಚ್ಚು ಯುವ ಮತದಾರರನ್ನು ಆಕರ್ಷಿಸಬೇಕು ಅನ್ನುವಂಥದ್ದು ಎಲ್ಲರ ಒಂದು ಮುಖ್ಯ ಗಮನ ಆ ಕಡೆಗಿದೆ. ವಿಶೇಷವಾಗಿ ಈ ಸ್ವೀಪ್ ಆ್ಯಕ್ಟಿವಿಟೀಸ್ ಅಂತ ನಾವು ಕರಿತೀವಿ, ಅಂದರೆ systematic voters education and electoral participation programme ಅನ್ನುವಂಥದ್ದು. ಭಾಳ ಮುಖ್ಯವಾಗಿ ಅದರ ಹೆಡ್ಲೈನ್ಸೇ greater participation for a stronger democracy ಅನ್ನುವಂಥದ್ದು ಅದರ ಒಂದು ಶಿರೋನಾಮೆ. ಸರ್, ಮತದಾರರ ಜಾಗೃತಿ, ಶಿಕ್ಷಣ ಮತ್ತು ಭಾರತದಲ್ಲಿ ಮತದಾರರ ಸಾಕ್ಷರತೆಯನ್ನು ಉಂಟು ಮಾಡೋದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ECI ಹಮ್ಮಿಕೊಂಡಿದೆ ಅನ್ನುವಂಥದ್ದು ನಾವೆಲ್ಲ ಗಮನಿಸಿದ್ವಿ. ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ಸ್ವೀಪ್ ಆ್ಯಕ್ಟಿವಿಟೀಸ್ ಹೇಗೆ ನಡೀತಾ ಇದೆ ಸರ್?
ಸ್ವೀಪ್ ಅಂದರೆ ಕನ್ನಡದಲ್ಲಿ ವ್ಯವಸ್ಥಿತ ಮತದಾರರ ಶಿಕ್ಷಣ ಮತ್ತು ಮತದಾರರ ಭಾಗವಹಿಸುವಿಕೆ.
ಹ್ಞೂ ಹ್ಞೂ
ಸೊ ಕರ್ನಾಟಕದಲ್ಲಿ 2018ರಿಂದ ನಾವು ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಯತ್ನ ಮಾಡಿದ್ದೇವೆ.
ಹ್ಞೂ
ನಮ್ಮಲ್ಲಿ ಮತದಾರ ಸಾಕ್ಷರತಾ ಸಂಘಗಳಿವೆ. ಅದು ಅಂದರೆ ಪ್ರೌಢಶಾಲೆಯಲ್ಲಿ, ಅಂದರೆ ಅವರು ಭವಿಷ್ಯದ ಮತದಾರರು.
ಓಕೆ.
ಜೂನಿಯರ್ ಕಾಲೇಜು, ಡಿಗ್ರಿ ಕಾಲೇಜಲ್ಲಿ ಯುವ ಮತದಾರರು.
ಹ್ಞೂ
ಅದ ನಂತರ ಇದ್ದವರು ಹೊಸ ಮತದಾರ ಅಂತ ತಿಳ್ಕೊಳ್ಬೇಕು.
ಹ್ಞೂ
ಅದಲ್ಲದೆ ವಿದ್ಯಾರ್ಥಿಗಳಿಲ್ಲ, ಹೊರಗಡೆ ಇದ್ದಾರೆ, ಅಂದರೆ ನೌಕರಿಯಲ್ಲಿರ್ಬೋದು, ಸರ್ಕಾರಿ ನೌಕರಿ ಅಥವಾ ಅರೆ ಸರ್ಕಾರಿ ನೌಕರಿ, ಪ್ರೈವೇಟು ಅಥವಾ ಏನಾದರೂ ಅಸೋಸಿಯೇಷನ್ದಲ್ಲಿದ್ದರೆ ಅವರಿಗೆ ನಾವು voter ಅವೇರ್ನೆಸ್ ಫೋರಮ್ ಮೂಲಕ ಅವರಿಗೆ ಮಾಹಿತಿ ಕೊಡ್ತೀವಿ.
ಓಹೋ.
ಈ ಎರಡೂ ಬಿಟ್ಟ ಮೇಲೆ ಏನು ಜನ ಸಮಾಜದಲ್ಲಿದ್ದಾರೆ ಅವರಿಗೆ ನಾವು ಚುನಾವಣಾ ಜಾಗೃತಿ ಸಂಘ ಅಲ್ಲಿ BLO ಮೂಲಕ ನಾವು ಅವರಿಗೆ ಮುಟ್ತೇವೆ. ಈಗ ಸ್ವೀಪ್ದಲ್ಲಿ ನಾವು ಮಾಡೋದು ಒಳಗೊಳ್ಳುವ, ಸುಗಮ, ವ್ಯವಸ್ಥಿತ ಮತ್ತು ನೈತಿಕ ಮಟ್ಟದ ಚುನಾವಣೆ ಮಾಡಲಿಕ್ಕೆ ನಾವು ಎಲ್ಲ ಪ್ರಯತ್ನ ಮಾಡಿದ್ವಿ.
ಹ್ಞೂ ಹ್ಞೂ
ಈಗ ಯುವ ಮತದಾರರಿಗೆ ನಾವು ತೆಗೆದುಕೊಳ್ಳಿಕ್ಕೆ ಭವಿಷ್ಯದ ಮತದಾರರಿಗೆ ನಾವು ಮಾಹಿತಿ ಕೊಡ್ತೀವಿ. ಅದು ವರ್ಷವಿಡೀ ಅವರಿಗೆ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ ಮಾಡಿದ್ವಿ. ಪ್ರತಿ ತಿಂಗಳು ಏನು ಚಟುವಟಿಕೆ ಮಾಡಬೇಕು, ಆಮೇಲೆ ವರ್ಷವಿಡೀ ನಾವು ಅವರಿಗೆ ಸ್ಪರ್ಧೆನೂ ಮಾಡ್ತೀವಿ.
ಹ್ಞೂ
ನಿಬಂಧ ಸ್ಪರ್ಧೆ ಇರ್ಬೋದು ಅಥವಾ ಪೇಂಟಿಂಗ್ ಸ್ಪರ್ಧೆ ಇರ್ಬೋದು ಅಥವಾ ಕ್ವಿಜ್ ಮೂಲಕ, ಇದರ ಮೂಲಕ ನಾವು ಅವರಿಗೆ ಚುನಾವಣೆ ಮಾಹಿತಿ ಕೊಡ್ತೀವಿ.
ಓಕೆ.
ಇದನ್ನು ನಾವು ರಾಷ್ಟ್ರೀಯ ಮತದಾರ ದಿವಸ ಅಂದರೆ 25 ಜನವರಿ ಆ ವರ್ಷದ ಅಂದರೆ 2024ರ 25ನೇ ಜನವರಿಗೆ ರಾಷ್ಟ್ರೀಯ ಮತದಾರ ದಿನ ಆಚರಿಸ್ತೀವಿ.
ಹ್ಞೂ ಹ್ಞೂ.
ಪ್ರತಿ ವರ್ಷ 25 ಜನವರಿಗೆ ಆಚರಿಸ್ತೀವಿ.
ಓಕೆ.
ಯಾರ್ಯಾರು ಈ ಸ್ಪರ್ಧೆಯಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಥವಾ ಪ್ರಥಮ ದ್ವಿತೀಯ ಪಡೆದಿದ್ದಾರೆ ರಾಜ್ಯ ಮಟ್ಟದಲ್ಲಿ, ಅವರಿಗೆ ನಾವು ಅವಾರ್ಡ್ ಕೊಡ್ತೀವಿ.
ಓಹೋ.
ಅದಷ್ಟಲ್ಲದೆ ಯಾರ್ಯಾರು ಅಧಿಕಾರಿಗಳು ಒಳ್ಳೆಯ ಕೆಲಸ ಮಾಡಿದ್ದಾರೆ ಚುನಾವಣೆಯಲ್ಲಿ ಅಥವಾ ಮತದಾರ ಪಟ್ಟಿ ಇದರಲ್ಲಿ, ಅವ್ರನ್ನೂ ಕೂಡ ಕ್ರೋಢೀಕರಿಸಿ ನಮ್ಮ ರಾಜ್ಯದಲ್ಲಂತೂ ಪ್ರತಿ ರಾಷ್ಟ್ರೀಯ ಮತದಾರ ದಿವಸಕ್ಕೆ ಘನತೆವೆತ್ತ ರಾಜ್ಯಪಾಲರೇ ಚೀಫ್ ಗೆಸ್ಟ್ ಆಗಿರ್ತಾರೆ.
ಹ್ಞೂ
ಅವರ ಅಮೂಲ್ಯವಾದ ಹಸ್ತದಿಂದ ನಾವು ಎಲ್ಲರಿಗೆ ಪಾರಿತೋಷಕ ಮತ್ತು ಗೌರವಪೂರ್ವಕ ಅವರಿಗೆ ಅಭಿನಂದನೆ ಹೇಳ್ತೀವಿ.
ಹ್ಞೂ.
ಸೊ ಇದಕ್ಕೆ ಯುವ ಮತದಾರರು ತಮಗೆ ಗೊತ್ತಿದ್ದಂಗೆ ಈ ಬಾರಿ ಈಗಾಗಲೇ 11 ಲಕ್ಷ ಯುವ ಮತದಾರರು ನೋಂದಣಿಯಾಗಿದ್ದಾರೆ.
ಸೊ
ಅವರೆಲ್ಲ ಉತ್ಸುಕರು ಆಗಿದ್ದಾರೆ ಮತ ಚಲಾಯಿಸಲಿಕ್ಕೆ.
ಹೌದು, ನಿಜ.
ಅವರಿಗೆ ಅಟ್ರ್ಯಾಕ್ಟ್ ಮಾಡಲಿಕ್ಕೆ ನಾವು ಸೆಲ್ಫಿ ಪಾಯಿಂಟ್ಸ್ ಮಾಡಿದ್ದೀವಿ.
ಓಕೆ.
ಅವರಿಗೆ ನಾನಾ ಥರದ ರೀತಿಯಿಂದ ಅಂದರೆ ಸೋಷಿಯಲ್ ಮೀಡಿಯಾ ಮೂಲಕ, ಇನ್ನಿತರ ಮೂಲಕ, ಆಮೇಲೆ ಆಯಾ ಜಿಲ್ಲೆಯಲ್ಲಿ ಕೆಲವು ಐಕಾನ್ಸ್ ತೊಗೊಂಡಿದ್ವಿ.
ಹ್ಞೂ ಹ್ಞೂ.
ಅವರು ಕೂಡ ಯುವಕರಿಗೆ ಪ್ರೇರೇಪಿಸಲಿಕ್ಕೆ ಮತ್ತು ಮತದಾನ ಕೇಂದ್ರಕ್ಕೆ ಕರೀಲಿಕ್ಕೆ ಕೂಡ ಎಲ್ಲ ಪ್ರಯತ್ನ ಮಾಡಲಾಗಿದೆ.
ಓಕೆ. ಹ್ಞೂ. ಕೂರ್ಮಾರಾವ್, ತಾವು ಹೇಳಬೇಕು ಸರ್, ತಾವು ಹೇಳಿದ್ರಿ ನಮ್ಮ ಹೆಸರು ಮತದಾರರ ಪಟ್ಟಿಯಲ್ಲಿ ಇದೆಯಾ ಇಲ್ವಾ ಅಂತ ಮೊದಲು ನೋಡ್ಕೋಬೇಕು ಅಂಥೇಳಿ. ಹೇಗೆ ನೋಡ್ಕೋಬೇಕು ಅನ್ನೋದನ್ನು ಕೂಡ ತಾವು ವಿವರಿಸಿದ್ರಿ. ಆಯ್ತಪ್ಪ, ನನ್ನ ಹೆಸರು ಈ ಪಟ್ಟಿನಲ್ಲಿ ಇಲ್ಲ, ನಾನು ಏನು ಮಾಡಬೇಕು ನೆಕ್ಸ್ಟ್?
ಯಾವುದೇ ಹೆಸರು ನನ್ನ ಪಟ್ಟಿಯಲ್ಲಿ ಇಲ್ಲದಿದ್ದರೆ ಅದಕ್ಕೆ ನಾನು ಹೇಳಿದ್ದೀನಲ್ಲ ಈಗಾಗಲೇ voter ಹೆಲ್ಪ್ಲೈನ್ ಆ್ಯಪ್ ಇರ್ಬೋದು ಅಥವಾ voters.eci.gov.in ಇದೆ.
ಹ್ಞೂ
ಅದರ ಮೂಲಕ ಸಪೋಸ್ ಅವರಿಗೆ ಹೆಸರು ಇಲ್ಲದಿದ್ದರೆ ನೋಂದಣಿ ಮಾಡ್ಕೋಬೋದು.
ಹ್ಞೂ
ಅದನ್ನು ಫಾರ್ಮ್ 6 ಮೂಲಕ ಮಾಡ್ತಾರೆ. ಇಲ್ಲದಿದ್ದರೆ ನನ್ನ ಹೆಸರು ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿದೆ, ಒಂದು ಕ್ಷೇತ್ರದಲ್ಲಿದೆ, ಆ ಕ್ಷೇತ್ರದಿಂದ ಇನ್ನೊಂದು ಕ್ಷೇತ್ರಕ್ಕೆ ನಾನು ಬದಲಾವಣೆ ಆಗಿದ್ದೇನೆ, ಅದಕ್ಕೆ ಸಂಬಂಧಪಟ್ಟವಾಗಿ ಶಿಫ್ಟೆಡ್ ಅಂತ ಕರಿತೀವಿ. ಅದು ಫಾರ್ಮ್ 8 ಮೂಲಕ ಶಿಫ್ಟೆಡ್ ಕೂಡ ಮಾಡ್ಕೋಬಹುದು.
ಹ್ಞೂ
ಯಾವುದೇ ಲೋಪದೋಷವಿದ್ದರೆ, ಫಾರ್ ಎಕ್ಸಾಂಪಲ್ ನನ್ನ ಹೆಸರಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಲೋಪದೋಷ ಇದ್ದರೆ ನನ್ನ ಇದರಲ್ಲಿ, ಅದಕ್ಕೆ ಸಂಬಂಧಪಟ್ಟವಾಗಿ ಕೂಡ ನಾನು ಫಾರ್ಮ್ 8 ಮೂಲಕ ಅದನ್ನು ಕೂಡ ಅಪ್ಲೈ ಮಾಡ್ಕೋಬಹುದು.
ಹ್ಞೂ.
ವಿಶೇಷವಾಗಿ PWDs ಅಂತ ಕರಿತೀವಿ ನಾವು, ವಿಶೇಷ ಚೇತನರು ಮತ್ತು ದಿವ್ಯಾಂಗರಂತ, ಅಂಥವರನ್ನು ಮಾರ್ಕ್ ಮಾಡೋದಕ್ಕೂ ಕೂಡ ಅದರಲ್ಲಿ ಒಂದು ಅವಕಾಶ ಇದೆ, ಅದನ್ನು ಕೂಡ ಮಾಡ್ಕೋಬಹುದು.
ಓಹೋ. ಹ್ಞೂ ಹ್ಞೂ ಹ್ಞೂ.
ಸೊ ಈ ರೀತಿ ತುಂಬ ಸುಲಭವಾದ ರೀತಿಯಲ್ಲಿ ಅದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಈ ಥರದ ಅವಕಾಶಗಳನ್ನೆಲ್ಲ ಉಪಯೋಗಿಸ್ಕೊಂಡು ತಮ್ಮ ಹೆಸರನ್ನ ಅಲ್ಲಿ ಖಚಿತಪಡಿಸ್ಕೊಂಡು ಇಲ್ಲದಿದ್ದರೆ ಸೇರ್ಪಡೆ ಮಾಡ್ಕೊಳ್ಬೋದು ಅಂತ ತಾವು ಹೇಳ್ತಿದ್ದೀರಿ. ಎಲ್ಲಿಯವರೆಗೆ ಈ ಅವಕಾಶ ಲಭ್ಯ ಇರುತ್ತೆ?
ಇದು ಜನರಲ್ ಆಗಿ ಇದು ನಾವು ಕಂಟಿನ್ಯೂಸ್ ಅಪ್ಡೇಷನ್ ಅಂತ ಕರಿತೀವಿ.
ಹ್ಞೂ
ಕಂಟಿನ್ಯೂಸ್ ಆಗಿ ಇದು ನಿರಂತರವಾಗಿ ನಡೀತಾ ಇರ್ತದೆ.
ಹ್ಞೂ
ಆದರೆ ಮುಖ್ಯವಾಗಿ ಒಂದು ಚುನಾವಣೆ ಬರುವಾಗ, ಚುನಾವಣಾ ಸಂದರ್ಭದಲ್ಲಿ ಏನಿರುತ್ತದೆ ಅಂದರೆ, ಒಂದು ಚುನಾವಣಾ ದಿನಾಂಕ ಘೋಷಣೆ ಆದ ನಂತರ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿರ್ತದೆ.
ಹ್ಞೂ ಹ್ಞೂ. ಹೌದು.
ಸೊ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆದ ನಂತರ ಆ ಮತದಾನ ದಿನಾಂಕ ಘೋಷಣೆ ಆದ ನಂತರ ಆ ಮತದಾನ ದಿನಾಂಕಕ್ಕೆ ಸಂಬಂಧಪಟ್ಟವಾಗಿ ನಾವು ಮತದಾರರ ಪಟ್ಟಿ ತಯಾರಿಸಬೇಕಾಗುತ್ತಲ್ಲ, ಆ ಮತದಾರರ ಪಟ್ಟಿ ತಯಾರಿಸುವುದಕ್ಕೆ, ಆ ಮತದಾರರ ಪಟ್ಟಿಯಲ್ಲಿ ಹೆಸರಿರುವುದಕ್ಕೆ ಕೆಲವು ಸಮಯ ಬೇಕಾಗುತ್ತೆ, ಕೆಲವೊಂದು ದಿನಾಂಕ ನಿಗದಿಪಡಿಸಿರ್ತಾರೆ.
ಹ್ಞೂ.
ಫಾರ್ ಎಕ್ಸಾಂಪಲ್ ನಾವು ವಿತ್ಡ್ರಾಯಲ್ ಆಫ್ ನಾಮಿನೇಷನ್ ಅಂತ ಕರಿತೀವಿ.
ಹೌದು. ಕರೆಕ್ಟ್.
ವಿತ್ಡ್ರಾಯಲ್ ಅಂತ ಒಂದು ಡೇಟ್ ಇರ್ತದಲ್ಲ, ಸೊ ಅದು ನಮ್ಮ ಈ ಫಾರ್ ಎಕ್ಸಾಂಪಲ್ ನಾನು ಎರಡನೇ ಫೇಜಲ್ಲಿರುವ ಕಾನ್ಸ್ಟಿಟ್ಯೂನ್ಸಿಗಳಿಗೆ ವಿತ್ಡ್ರಾಯಲ್ 8ನೇ ತಾರೀಕು ಇರುತ್ತದೆ, withdrawal of the nominations.
ಹ್ಞೂ ಹ್ಞೂ ಹ್ಞೂ.
Last date of nominations ಅಂತ ಒಂದು ಇರ್ತದೆ. ಈ ಲಾಸ್ಟ್ ಡೇಟ್ ಆಫ್ ನಾಮಿನೇಷನ್ಸಿಂದ 10 ದಿವಸ ಮುಂಚೆ ತನಕ, ಅಂದರೆ 25 ಮಾರ್ಚ್ ತನಕ ಕೂಡ ಅವರಿಗೆ ಅವಕಾಶ ಇತ್ತು.
ಓಕೆ.
ಅಂದರೆ ಇದನ್ನು ಸೇರಿಸ್ಕೊಳ್ಳೋದಕ್ಕೆ, ಈ ಚುನಾವಣಾ ಮತದಾರರ ಪಟ್ಟಿಯಲ್ಲಿ ಬರುವುದಕ್ಕೆ ಅದು ಅವಕಾಶ.
ಹ್ಞೂ ಹ್ಞೂ
ಬಟ್ ಈಗ ಅವರು ಕೊಟ್ಟಿದ್ರು ಕೂಡ ಮುಂದಿನ ಬಾರಿ, ಅಂದರೆ ಅದು ಕಂಟಿನ್ಯೂಸ್ ಅಪ್ಡೇಷನಲ್ಲಿ ಯಾವಾಗ ಸೇರ್ಕೆ ಆಗುತ್ತದೆ. ಬಟ್ ಆದರೆ ಈ ಮತದಾನ ಏನೇನಿರ್ತದಲ್ಲ, ಈ ಚುನಾವಣಾದ ಮತದಾರರ ಪಟ್ಟಿ ಏನಿರ್ತದಲ್ಲ, ಅದಕ್ಕೆ 25 ಮಾರ್ಚ್ ತನಕ ಅವಕಾಶ ನೀಡಲಾಗಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದರ ತನಕ ಸುಮಾರು ಜನರು ಸೇರಿಕೊಂಡಿದ್ದಾರೆ, ಸುಮಾರು ಜನರು ಎಲ್ಲರೂ ಕೂಡ ಅದನ್ನು ಅವಕಾಶ ಉಪಯೋಗಿಸ್ಕೊಂಡು ಮಾಡಿಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಸೊ ಈಗ ಹೊಸದಾಗಿ ಸೇರುವಂಥ ಮತದಾರರು ಮುಂದಿನ ಚುನಾವಣೆಗೆ ಅವರು ಮತದಾನ ಮಾಡೋದಕ್ಕೆ ಅರ್ಹರಾಗ್ತಾರೆ ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ.
ಇನ್ನೊಂದೇನೆಂದರೆ ಚುನಾವಣೆಗೆ ವಿಶೇಷವಾಗಿ ಈವನ್ ನಾವು 18 ವರ್ಷ ಅಂತ ನಿಗದಿಪಡಿಸಿದ್ದಾನಲ್ಲ ಇದಕ್ಕೆ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗೊಳ್ಳೋದಕ್ಕೆ.
ಹೌದು. ಹ್ಞೂ
ಈವನ್ 17 ವಯಸ್ಸಾಗುವಾಗ ಕೂಡ ಅವರಿಗೆ ಅಪ್ಲಿಕೇಶನ್ ಮಾಡುವುದಕ್ಕೆ ಅವಕಾಶ ಕೊಟ್ಟಿದೆ ವಿಶೇಷವಾಗಿ ಚುನಾವಣಾ ಆಯೋಗ.
ಹ್ಞೂ
ಸೊ 17 ಆಗ್ತಾ ಇರುವಾಗಲೇ ನಾವು ಅಪ್ಲೈ ಮಾಡ್ಕೋಬೋದು. ಅವರು ಯಾವಾಗ 18 ವರ್ಷ ಆಗ್ತಾರೆ ಆವಾಗ ಅವರಿಗೆ ಆಟೋಮೆಟಿಕ್ಕಾಗಿ ಅದನ್ನು ಪ್ರೋಸೆಸ್ ಆಗಿ ಅದಕ್ಕೆ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗೊಳ್ಳುವಂಥ ಅವಕಾಶ ಕೂಡ ಆಗುತ್ತದೆ.
ಓಕೆ. ಹ್ಞೂ ಹ್ಞೂ
ಈ ಬಾರಿ ಫಾರ್ ಎಕ್ಸಾಂಪಲ್ ಸುಮಾರು ಮತದಾರರು ಆ ರೀತಿ 17+ ಇರುವಾಗಲೇ ಅವರು ನೋಂದಣಿ ಮಾಡಿಕೊಂಡಿದ್ದಾರೆ.
ಹ್ಞೂ
18 ವರ್ಷ ಆಗುವಾಗ ಅವರಿಗೆ ಆಟೋಮೆಟಿಕ್ಕಾಗಿ ಅಲ್ಲಿ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಆಗಿದೆ.
ಓಕೆ.
ಇನ್ನೊಂದು ವಿಶೇಷವಾಗಿ ಮಾಡಿರುವುದೇನೆಂದರೆ, ಹಿಂದೆ ಈ 18 ವರ್ಷ ಅನ್ನೋದು ಯಾವ ದಿನಾಂಕಕ್ಕೆ 18 ವರ್ಷ ತುಂಬ ಆಗಬೇಕು ಅನ್ನೋದಕ್ಕೆ ಒಂದು ಕ್ವಾಲಿಫೈಯಿಂಗ್ ಡೇಟ್ ಅಂತ ಕರಿತೀವಿ ನಾವು, ದಿನಾಂಕ ನಿಗದಿಪಡಿಸ್ತೀವಿ.
ಹ್ಞೂ ಓಕೆ. ಹ್ಞೂ
ಜನರಲ್ ಆಗಿ ಜನವರಿ 1ಗಿತ್ತು ಅದು, ಅಂದರೆ ಜನವರಿ 1 ಆ ವರ್ಷ ಫಾರ್ ಎಕ್ಸಾಂಪಲ್ 1/1/2024ಕ್ಕೆ 18 ವರ್ಷ ಪೂರೈಸುವವರು ಅವ್ರಿಗೆ ಅರ್ಹರಾಗ್ತಾರೆ ಅನ್ನೋದ್ರ ಬಗ್ಗೆ.
ತುಂಬಿರುವಂಥವ್ರು. ಹ್ಞೂ
ಈ ಬಾರಿ ವಿಶೇಷವಾಗಿ ಚುನಾವಣೆ ಆಯೋಗ 4 ಕ್ವಾಲಿಫೈಯಿಂಗ್ ಡೇಟ್ಸ್ ಮಾಡಿದೆ. ಅಂದರೆ ಒಂದೇ ಅಲ್ಲ, ನನಗೆ ಆ 1/1ಕ್ಕೆ ನನಗೆ 18 ವರ್ಷ ಆಗಿಲ್ಲದಿದ್ದರೂ ಕೂಡ 1/4 ಅಂದರೆ 1 ಏಪ್ರಿಲ್ಗೆ, ಮೊನ್ನೆ ಆಯ್ತಲ್ಲ 1 ಏಪ್ರಿಲ್, 1 ಏಪ್ರಿಲ್ಗೆ ಯಾರು 18 ವರ್ಷ ತುಂಬಿದ್ದಾರೆ ಅಂಥವರು ಕೂಡ ಈಗ ನಮಗೆ ಅರ್ಹ ಮತದಾರರಾಗಿರ್ತಾರೆ.
ಓಹೋ. ಹ್ಞೂ ಹ್ಞೂ ಓಕೆ. ಹೌದು ಹೌದು. ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅದಲ್ಲದೆ ನೆಕ್ಸ್ಟ್ ಮತ್ತೆ 1 ಜುಲೈ ಇರುತ್ತೆ. 1 ಜುಲೈ ಯಾವಾಗ ಆಗುತ್ತದಲ್ಲ ಆವಾಗ 18 ವರ್ಷ ತುಂಬಿರುವವರು ಕೂಡ ಅರ್ಹ ಮತದಾರರು ಆಗ್ತಾರೆ. ಅಂದರೆ ಅವರು ಕೂಡ ಮತದಾರರ ಪಟ್ಟಿಗೆ ಸೇರ್ಪಡೆಗೊಳ್ತಾರೆ.
ಓಕೆ ಓಕೆ. ಹ್ಞೂ
ಅದಲ್ಲದೆ 1 ಅಕ್ಟೋಬರ್, ಈ ರೀತಿ 4 ಕ್ವಾಲಿಫೈಯಿಂಗ್ ಡೇಟ್ಸ್. ಇದರಿಂದ ಅಡ್ವಾಂಟೇಜ್ ಏನಾಗಿದೆ, ಈಗ ಏಪ್ರಿಲ್ 1ಗೆ ಯಾರು 18 ವರ್ಷ ತುಂಬಿದ್ದಾರೆ ಅವರಿಗೆ ಹಿಂದೆ, ಆದರೆ ಅವರಿಗೆ ಈ ಚುನಾವಣೆಯಲ್ಲಿ 18 ವರ್ಷ ಆಗದಿದ್ದರೂ ಕೂಡ ಅವರು ಚುನಾವಣೆಯಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಆಗದೇ ಇರ್ಬೋದು.
ಹ್ಞೂ ಹ್ಞೂ ಹೌದು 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 ಹೌದು.
ಬಟ್ ಈ ಬಾರಿ ವಿಶೇಷವಾಗಿ ಅವರು ಮುಂಚಿತವಾಗಿ ಯಾರು ಅಪ್ಲೈ ಮಾಡ್ಕೊಂಡಿದ್ದಾರೆ ಅಂಥವರು ಕೂಡ 18 ವರ್ಷ ಅವರೇ ಅಲ್ಲ, ಈಗ ಬೇರೆಯವರು ಅಪ್ಲೈ ಮಾಡಿಕೊಟ್ಟವರು ಕೂಡ ಏಪ್ರಿಲ್ 1ಗೆ 18 ವರ್ಷ ತುಂಬಿದ್ದಾರೆ ಅಂಥವರು ಕೂಡ ಅರ್ಹರಾಗಿರ್ತಾರೆ.
ಹ್ಞೂ ಹ್ಞೂ
ಸೊ ಇದೊಂದು ವಿಶೇಷವಾದ ಒಂದು ಬದಲಾವಣೆ ತಂದಿದ್ದಾರೆ.
ಹ್ಞೂ ನಿಜ,
ಒಂದು ಈ ರೀತಿ 4 ಕ್ವಾಲಿಫೈಯಿಂಗ್ ಡೇಟ್ಸ್ ಮಾಡುವುದು, ಇನ್ನೊಂದು 17 ವರ್ಷ ಆಗುವಾಗಲೇ ನಾನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡುವುದು.
ಅವಕಾಶ ಕೊಟ್ಟಿದ್ದಾರೆ ಸರ್. ಭಾಳ ವಿಶೇಷ ಅಂತ ಹೇಳಿದ್ರೆ, ಈ 17 ವರ್ಷ ಆದ ತಕ್ಷಣ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೊಂದು ಅವಕಾಶ ಕೊಟ್ಟಿರುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ಇಲ್ಲಿ ಶಾಲಾ ಕಾಲೇಜುಗಳ ಪಾತ್ರ ತುಂಬ ಮುಖ್ಯ ಅಂತ ಹೇಳಿ ನನಗನ್ಸುತ್ತೆ. ಸೊ ಶಾಲಾ ಕಾಲೇಜುಗಳು ಈ ಥರದ ಸ್ವೀಪ್ ಆ್ಯಕ್ಟಿವಿಟೀಸ್ನಲ್ಲಿ ಯಾವ ಥರ ಭಾಗವಹಿಸ್ಬೋದು ಸರ್?
ನಮ್ಮ ರಾಜ್ಯದಲ್ಲಿ ಈಗ ಸುಮಾರು ಎಲ್ಲ high school, junior college, degree college, ಯೂನಿವರ್ಸಿಟಿವರೆಗೆ ನೋಡಿದರೆ ಸುಮಾರು 25,000 ಎಲೆಕ್ಟ್ರಲ್ ಲಿಟ್ರಸಿ ಕ್ಲಬ್ಸ್ ಇದ್ದಾವೆ ನಮ್ಮಲ್ಲಿ, ಮತದಾರ ಸಾಕ್ಷರತಾ ಸಂಘಗಳು.
ಹ್ಞೂ ಹ್ಞೂ ಓಹೋ. ಹ್ಞೂ ಹ್ಞೂ
ಅದರಲ್ಲಿ ಬಹುಪಾಲು ಪ್ರೌಢಶಾಲೆ ಹಂತದಲ್ಲೇ ಇದ್ದಾವೆ. 25,000ದಲ್ಲಿ ಸುಮಾರು 15,000ರಿಂದ 16,000 ನಮ್ಮ ಪ್ರೌಢಶಾಲೆ ಮಟ್ಟದಲ್ಲೇ ಇದೆ. ಸೊ ಅವರಿಗೆ ಈಗ ನಾವು ಚರ್ಚೆ ಮಾಡ್ತಾ ಇದ್ದೀವಿ, ಅದೆಲ್ಲ ಮಾಹಿತಿ ಅವರಿಗೆ ಆಯಾ ಶಿಕ್ಷಕರೇ ಅವರಿಗೆ ಕೊಡ್ತಾ ಇದ್ದಾರೆ. ಇದಕ್ಕೆ ನಾವು ಪ್ರತಿ ವರ್ಷ ಇವರ ಶಿಕ್ಷಕರಿಗೂ ಕೂಡ ತರಬೇತಿ ಕೊಡ್ತೀವಿ. ಒಂದು ದಿವಸದ ತರಬೇತಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಆಮೇಲೆ ಆಯಾ ಶಾಲೆಯ ಶಿಕ್ಷಕರಿಗೂ ಕೂಡ ತರಬೇತಿ ಕೊಟ್ಟು ಈ ಮಾಹಿತಿಯನ್ನು ಕೊಡ್ತೀವಿ. ಸೊ ನಮಗೆ ನೋಂದಣಿ ಮಾಡಲಿಕ್ಕೆ ಭವಿಷ್ಯದ ಮತದಾರರು, ಯುವ ಮತದಾರರಿಗೆ ಈಗ ಸಾಧ್ಯ ಆಗಿದೆ. ಪ್ಲಸ್ ನಮ್ಮ ಕಚೇರಿಯಿಂದ, ಅಂದರೆ ಮುಖ್ಯ ಚುನಾವಣಾ ಅಧಿಕಾರಿಗಳ ಕಚೇರಿಯಿಂದ ಆಯಾ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳ ಮೂಲಕ ಎಲ್ಲ ಕಾಲೇಜ್ಗಳಿಗೆ ನಾವು ನಿರ್ದೇಶನ ಕೂಡ ಕೊಟ್ಟಿದ್ವಿ. ಯಾರ್ಯಾರು ಅಡ್ಮಿಷನ್ ತಗೊಳ್ತಾರೋ ಅವರು ಮತದಾರ ಪಟ್ಟಿಯಲ್ಲಿ ಸೇರಿಸಿನೇ ನೀವು ಅಡ್ಮಿಷನ್ ತಗೊಳ್ಳಿ ಅಂತ ಕೂಡ ಕಳಿಸಿದ್ದೀವಿ ಕಳೆದ 2-3 ವರ್ಷದಿಂದ. ಅದು ಕೂಡ ಆಗಿದೆ. ಸೊ ಯಾರ್ಯಾರು ಶಾಲೆ ಕಾಲೇಜಲ್ಲಿದ್ದಾರೋ ಅವರನ್ನು ನೋಂದಣಿ ಮಾಡೋದು ಅಷ್ಟು ಕಷ್ಟ ಆಗಿಲ್ಲ. ಆದರೆ ಯಾರ್ಯಾರು ಇವು ಶಾಲೆ ಬಿಟ್ಟು ಉಳಿದಿದ್ದಾರೆ, SLC ಹತ್ರ ಬಿಟ್ಟರು, PUC ಹತ್ರ ಬಿಟ್ಟರು, ಅವ್ರನ್ನ ಹುಡ್ಕೋದು ಸ್ವಲ್ಪ ಕಷ್ಟ ಆಗಿದೆ. ಅವ್ರನ್ನೂ ಕೂಡ ಮನೆ ಮನೆ ಭೇಟಿ ಮೂಲಕ ನಾವು ಮತದಾರ ಪಟ್ಟಿಯಲ್ಲಿ ನೋಂದಣಿ ಮಾಡಿದ್ದೀವಿ.
ಮತದಾರರ ನೋಂದಣಿ ಹಾಗೂ ಚುನಾವಣಾ ಪ್ರಕ್ರಿಯೆಗಳ ಬಗ್ಗೆ ಇಷ್ಟೊತ್ತು ಸಾಕಷ್ಟು ವಿವರವಾಗಿ ತಿಳಿಸ್ಕೊಟ್ಟಿದ್ದೀರಿ. ನಾಳೆ ಮತ್ತೆ ನಮ್ಮ ಮಾತುಕತೆಯನ್ನು ಮುಂದುವರಿಸೋಣ. ಅಲ್ಲಿಯವರೆಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.
ಚುನಾವಣಾ ಪರ್ವ ದೇಶದ ಗರ್ವ 2024ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿಶೇಷ ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು ರಾಜ್ಯ ಅಪರ ಮುಖ್ಯ ಚುನಾವಣಾ ಅಧಿಕಾರಿಗಳಾದ ಶ್ರೀ ಎಂ ಕೂರ್ಮರಾವ್ ಹಾಗೂ ರಾಜ್ಯ ಸ್ವೀಪ್ ನೋಡಲ್ ಅಧಿಕಾರಿಗಳಾದ ಶ್ರೀ PS ವಸ್ತ್ರದ್ ಅವರು. ಇವರೊಂದಿಗೆ ಡಾಕ್ಟರ್ AS Shankaranarayana. ಈ ಸಂದರ್ಶನದ ಮುಂದುವರೆದ ಭಾಗ ನಾಳೆ ಬೆಳಗ್ಗೆ 7:15ಕ್ಕೆ ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.